ನೇತ್ರಾವತಿ ನದಿ ತೀರದ ಪ್ರಕರಣಕ್ಕೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿರೋದಲ್ಲಿ ಎಸ್ ಐ ಟಿ ರಚನೆಗಿಂತ ಮುಂಚೆನೇ ಸುಪ್ರೀಂ ಕೋರ್ಟ್ ಕದ ತಟ್ಟಿತ್ತು ಮಹೇಶ್ ಶೆಟ್ಟಿ ತಿಮರೋಡಿಯ ಗ್ಯಾಂಗ್. ಇಲ್ಲಿ ಎಸ್ ಐ ಟಿ ರಚನೆ ಮಾಡಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನ ಮಾಡಲಿಕ್ಕಿಂತ ಮುಂಚೆನೇ ಸುಪ್ರೀಂ ಕೋರ್ಟ್ಗೆ ಅವ್ರು ಹೋಗಿದ್ರು. ಏನಕ್ಕೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಮೂಲಕನೇ ಒಂದು ಆರ್ಡ್ರನ್ನ ತರಿಸಿ ಪಿ ಐ ಎಲ್ ಅನ್ನು ಹಾಕಿ ಸುಪ್ರೀಂ ಕೋರ್ಟೇ ಆರ್ಡರ್ ಮಾಡದಂತೆ, ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ತಾ ಇದ್ದೀನಿ ನಾನು, ಹೋಗಿ ಅಲ್ಲಿ ಇವರೆಲ್ಲೆಲ್ಲಿ ಹೇಳ್ತಾರೋ ಅಲ್ಲಿ ಸಮಾಧಿಯನ್ನು ಅಗೆಯಿರಿ, ಸಮಾಧಿಯನ್ನು ಶೋಧಿಸಿ, ಶೋಧ ಮಾಡಿ ಅಂಥೇಳಿ ಆರ್ಡರ್ ತರೋಣ ಅಂಥೇಳಿ Mahesh Shetty Timarodi gang try ಮಾಡಿತ್ತು. ಕಳೆದ ಮೇ ತಿಂಗಳಲ್ಲೇ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಇದು ಸರಿ ಇಲ್ಲ ಇದು ಅರ್ಜಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ವಜಾ ಮಾಡಿರುತ್ತೆ. ಮೇ ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಅರ್ಜಿಯನ್ನು ವಜಾ ಮಾಡಿದ್ದದು ಸುಪ್ರೀಂ ಕೋರ್ಟ್. ಮೇ ಐದನೇ ತಾರೀಕೆ ಇದೆಲ್ಲ ನಾವು ಇಲ್ಲಿ ನೋಡ್ಕೊಂಡು ನೋಡ್ಕೊಂಡು ಬಂದಂಥ ಬೆಳವಣಿಗೆ ಜೂನ್ ನಂತರದ ಬೆಳವಣಿಗೆಗಳಿವೆಲ್ಲವೂ ಕೂಡ ಜೂನ್ ಆದಮೇಲೆ ಬಂದಿರತಕ್ಕಂಥ ಬೆಳವಣಿಗೆಗಳು. ಆದರೆ ಇಲ್ಲಿ ನೋಡಿ, ಮೇ ಐದನೇ ತಾರೀಕೆ ಎರಡು ಸಾವಿರದ ಇಪ್ಪತ್ತೈದು ಇದೇ ವರ್ಷವೇ ಈ ಒಂದು ಅರ್ಜಿ ಹಾಕಿದ್ರಲ್ಲ, ಸಮಾಧಿ ಶೋಧ ಕಾರ್ಯ ನಡೀಬೇಕು ಅಂಥೇಳಿ, ಆ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾ ಮಾಡಿತ್ತು. ಸ್ಥಳೀಯವಾಗಿ ಎಫ್ ಐ ಆರ್ ಆಗದೆ ತನಿಖೆ ಸಾಧ್ಯವಿಲ್ಲ, ನೀವು ಲೋಕಲ್ಲಾಗಿ ಇದನ್ನು ಎಫ್ ಐ ಆರ್ ಮಾಡಿಸದೆ ಸ್ಟ್ರೈಟವೇ ಸುಪ್ರೀಂ ಕೋರ್ಟಿಂದ ಬಂದು ಈ ಥರ ತನಿಖೆ ಮಾಡಿಸೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಕೋರ್ಟ್ ಹೇಳಿತ್ತು. ತಪರಾಕಿ ಕೂಡ ಹಾಕಿತ್ತು. ಕೇಂದ್ರ, ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಇತರರನ್ನ ಪ್ರತಿವಾದಿಗಳಾಗಿಸಿ ಸಲ್ಲಿಕೆ ಮಾಡಿದಂಥ ರಿಟ್ ಅರ್ಜಿ ಕೇಂದ್ರವನ್ನು ಪ್ರತಿವಾದಿ ಮಾಡಲಾಗಿತ್ತು, ರಾಜ್ಯ ಸರ್ಕಾರವನ್ನು ಪ್ರತಿವಾದಿಯನ್ನಾಗಿ ಮಾಡಲಾಗಿತ್ತು, ಪೊಲೀಸ್ ಇಲಾಖೆ ಎಲ್ಲರನ್ನೂ ಕೂಡ ಈ ಒಂದು ಕೇಸಲ್ಲಿ ಪ್ರತಿವಾದಿಗಳನ್ನಾಗಿ ಮಾಡಿ ರಿಟ್ ಅರ್ಜಿಯನ್ನು ಹಾಕೊಳ್ಳ ಹಾಕಿಕೊಳ್ಳಲಾಗಿತ್ತು. ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ಧನಂಜಯ ಕೆ ವಿ ಅವರೇ ಈ ಒಂದು ರಿಟ್ ಅರ್ಜಿಯನ್ನು ಹಾಕ್ಕೊಂಡಿದ್ರು. ಆದರೆ ಆ ಒಂದು ಅರ್ಜಿ ವಜಾ ಆದ ಮೇಲೂ ಕೂಡ ಇದೀಗ ಇದರ ತನಿಖೆಯನ್ನು ಕೆಲವರು ಹೇಳೋ ಪ್ರಕಾರ ಆ ಕಡೆ ಅಲ್ಲಿ ಇದು ವರ್ಜ ವಜಾ ಆಯಿತು, ಇಲ್ಲ ಎಫ್ ಐ ಆರ್ ಆಗದೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ ಮೇಲೆ ಅದನ್ನು ಮುಚ್ಚಿಟ್ಟಿದ್ರಾ, ಇವರೆಲ್ಲರೂ ಮುಚ್ಚಿಟ್ಟಿದ್ರಾ ಅಂತ ಕೂಡ ಇಲ್ಲಿ ಒಂದು ಪ್ರಶ್ನೆ ಇದೆ. ನಿಡಸ್ಕೊಳ್ಳೋಕೆ ಇದೀಗ ಆದಿತ್ಯ ಆದರೆ ಆದಿತ್ಯ, ವಜಾ ಆದ ಮೇಲೆ ಮತ್ತೆ ಈ ಪ್ರೊಸೀಜರ್ ಇವ್ರು ಹೇಗೆ ಸ್ಟಾರ್ಟ್ ಮಾಡಿದ್ರು ಅಂತ ಒಂದು ಅರ್ಜಿಯನ್ನು ಹಾಕ್ಕೊಳ್ತಾರೆ, ಆ ಥರ ಮಾಡೋಕ್ಕೆ ಬರಲ್ಲ, ಸ್ಥಳೀಯ ಠಾಣೆಗಳಲ್ಲಿ ಎಫ್ ಐ ಆರ್ ಆಗದೆ ನಾವು ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ ಮೇಲೆ ಆ ಪ್ರೊಸೀಜರ್ ಹೇಗೆ ಸ್ಟಾರ್ಟ್ ಮಾಡಿದ್ರು ಇವರೆಲ್ಲರೂ ಅಂತ.
ಆ ರಮಾಕಾಂತ್, ಹೌದು, ಈಗ ಈ ಬುರುಡೆ ಗ್ಯಾಂಗ್ ಏನು ಈ ಪ್ರಕರಣವನ್ನ ಮುನ್ನೆಲೆಗೆ ತರೋದಕ್ಕೆ ಮಾಡಿದಂತಹ ಒಂದೊಂದೇ ತಂತ್ರಗಳು, ಷಡ್ಯಂತ್ರಗಳು ಆ ಬೆಳಕಿಗೆ ಬರ್ತಾ ಇರೋದನ್ನ ಗಮನಿಸಬಹುದು. ನಾನಾ ರೀತಿಯ ಪ್ರಯತ್ನ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಕದವನ್ನ ಕೂಡ ತಟ್ಟಿದ್ರು. ಆ ಧನಂಜಯ್ ವಕೀಲ ಕೆ ವಿ ಧನಂಜಯ್ ಅವರು ಇದರ ನೇತೃತ್ವವನ್ನ ಕೂಡ ವಹಿಸಿಕೊಂಡಿದ್ರು. ಅವರೇ ಸಾರ್ವಜನಿಕವಾಗಿ ಮುನ್ನೆಲೆಗೆ ಬಂದು ಈ ತರ ಒಬ್ಬ ಬಂದಿದ್ದಾನೆ, ಆತ ಒಬ್ಬ ಸಾಕ್ಷಿದಾರ, ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ನಡಿಯಲ್ಲಿ ರಕ್ಷಣೆಯನ್ನ ಕೋರು ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಮನವಿಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆ ಮಾಡು ಇಲಾಖೆಗೆ ಮಾಡುವ ಮುನ್ನವೇ ಇವರು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿದ್ರು ಅನ್ನುವಂಥ ರೀತಿಯ ವಿಚಾರಗಳು ಈಗ ಬೆಳಕಿಗೆ ಬರ್ತಾ ಇದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಕೂಡ ಇವರು ಏನು ಅರ್ಜಿಯನ್ನ ಹಾಕಿತ್ತು ಅದಕ್ಕೆ ಅದನ್ನ ವಜಾಗೊಳಿಸಿ ತಪಾರಕ್ಕೆ ಹಾಕಿತ್ತು. ಯಾಕಂದ್ರೆ ಪ್ರಮುಖವಾಗಿ ಘಟನೆ ನಡೆದಿದ್ದು ಅಂತ ಇವರು ಯಾವಾಗ ಆರೋಪ ಮಾಡಿದ್ರು ಅಂದ್ರೆ ನೈನ್ಟೀನ್ ನೈನ್ಟಿ ಫೈವ್ ಇಂದ ಹಿಡಿದು two thousand forty two thousand fourteen ವರೆಗೂ ಕೂಡ ನಡೆದಿರುವಂತಹ ಒಂದು ಘಟನೆ, ಇದರಲ್ಲಿ ಮತ್ತೆ ತನಿಖೆ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಹೋಗಿ ಇವರು ಮನವಿ ಮಾಡಿದ್ರು. ಆದ್ರೆ ಕೋರ್ಟ್ ಇದನ್ನೇ ಪ್ರಶ್ನೆ ಮಾಡಿತು, ಇಷ್ಟು ಡಿಲೇ ಆಗಿ ಇಷ್ಟು ವಿಳಂಬವಾಗಿ ಬಂದಿರುವಂಥದ್ದೇ ಒಂದು ರೀತಿ ಅನುಮಾನಕಾರಿಯಾಗಿದೆ ಅನ್ನುವಂಥ ರೀತಿಯಲ್ಲೂ ಕೂಡ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿತ್ತು. ಇದರ ಜೊತೆಗೆ ಸ್ಥಳೀಯವಾಗಿ ಒಂದು ಎಫ್ ಐ ಆರ್ ಕೂಡ ಆಗದೆ, ಯಾವುದೇ ರೀತಿಯ ಒಂದು ಪ್ರಕರಣಗಳನ್ನು ದಾಖಲಿಸದೆ ನೇರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಬರುವಂಥದ್ದನ್ನ ಅದನ್ನ ಪುರಸ್ಕೃತಗೊಳಿಸಲು ಸಾಧ್ಯ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅದನ್ನ ವಜಾಗೊಳಿಸಿ ತಪಾರಕಿ ಹಾಕಿ ಆ ಒಂದು ಪ್ರಕರಣವನ್ನ ತಳ್ಳಿ ಹಾಕಿತ್ತು. ಸರಿಸುಮಾರು ಏಪ್ರಿಲ್ ಮೂವತ್ತರ ಹೊತ್ತಿಗೆ ಇವರು ಆ ಕೋರ್ಟಿನ ಕದವನ್ನ ತಟ್ಟಿದ್ರು. ಆ ಬಳಿಕ ಮೇ ಐದರಂದು ಇವರ ಅರ್ಜಿಯನ್ನ ವಜಾಗೊಳಿಸಲಾಗಿತ್ತು. ಆದರೆ ಈ ವಿಚಾರದ ಬಗ್ಗೆ ಎಲ್ಲೂ ಕೂಡ ಈ ಗ್ಯಾಂಗ್ ಅಥವಾ ಇದರ ಮುಖ್ಯಸ್ಥರು, ಇದರ ನೇತೃತ್ವವನ್ನು ವಹಿಸಿಕೊಂಡವರು ಎಲ್ಲೂ ಕೂಡ ಇದರ ಬಗ್ಗೆ ಮಾತನಾಡಿಲ್ಲ. ಎಲ್ಲೋ ಒಂದ್ ಕಡೆ ಯಾವಾಗ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ನಾವು ಮೀಟ್ ಆಗ್ತಾ ಇದ್ದೀವಿ ಅನ್ನುವಂಥ ರೀತಿಯಲ್ಲಿ ದೊಡ್ಡ ಒಂದು ಸುದ್ದಿಯನ್ನು ಹಬ್ಬಿಸಿದ್ರು. ಮತ್ತು ಅವರ ಪರವಾಗಿರುವಂತಹ ವಕೀಲರು ಬಂದು, ಆ ತಂಡ ಏನಿದೆ ಅವರು ಬಂದು ಪೊಲೀಸ್ ಅಧಿಕಾರಿಯನ್ನ ಮೀಟ್ ಕೂಡ ಆಗಿದ್ರು. ಆ ಸಂದರ್ಭದಲ್ಲೂ ಕೂಡ ಈ ವಿಚಾರಗಳನ್ನ ಎಲ್ಲೂ ಕೂಡ ಅವರು ಉಲ್ಲೇಖ ಮಾಡಿರಲಿಲ್ಲ. ಆ ಬಳಿಕ ಸರ್ಕಾರಕ್ಕೆ, ಅಂದ್ರೆ ಸರ್ಕಾರಕ್ಕೆ ಒಂದು ಅರ್ಥದಲ್ಲಿ ಎಕ್ಸ್ಟರ್ನಲ್ ಪ್ರೆಷರ್ ಕ್ರಿಯೇಟ್ ಮಾಡುವ ರೀತಿಯಲ್ಲಿ ನೇರವಾಗಿ ರಾಜ್ಯದಲ್ಲಿ ಮಾತ್ರ ಅಲ್ಲ, ನೆರೆಯ ರಾಜ್ಯಗಳಿಂದ, ನೆರೆಯ ಕೇರಳ ರಾಜ್ಯದ ಜನ ಅಥವಾ ಅಲ್ಲಿನ ಮಾಧ್ಯಮಗಳು ಕೂಡ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರವನ್ನ ಟೀಕೆ ಮಾಡುವ ರೀತಿಯಲ್ಲಿ ಮತ್ತು ಅಲ್ಲಿನ ಸಂಸದರು ಹೋಗಿ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರವನ್ನ ಬರೆಯುವ ರೀತಿಯಲ್ಲಿ ಇಲ್ಲಿ ಭಯಾನಕ ಘಟನೆಗಳು ನಡೆದಿದೆ, ಅತ್ಯಾಚಾರಗಳು ನಡೆದಿದೆ, ಕೊಲೆ ನಡೆದಿದೆ ಅನ್ನುವಂಥ ರೀತಿಯಲ್ಲಿ ಒಂದು ಬಾಹ್ಯ ಒತ್ತಡವನ್ನ ಹಾಕುವ ಪ್ರಯತ್ನವನ್ನ ಮಾಡಿ ಸರ್ಕಾರವನ್ನ ಒಂದು ಅರ್ಥದಲ್ಲಿ ಒಂದು ಇಕ್ಕಟ್ಟಿಗೆ ಸಿಲುಕಿಸಿ ತನ್ಮೂಲಕ ಎಸ್ ಐ ಟಿ ರಚನೆ ಮಾಡೋದಕ್ಕೆ ಇವರು ಆ ಒಂದು ಪ್ರಯತ್ನವನ್ನ ಪಟ್ಟಿದ್ರು. ಅದರಲ್ಲಿ ಸಫಲರು ಕೂಡ ಆಗಿದ್ರು. ಆದರೆ ಈ ನಡುವೆ ಈಗ ಚಿನ್ನಯ್ಯ ಯೂ ಟರ್ನ್ ಹೊಡೆದ ಬಳಿಕ ಒಂದೊಂದೇ ಒಂದೊಂದೇ ಈ ರೀತಿಯ ಪ್ರಯತ್ನಗಳು ಬೆಳಕಿಗೆ ಬರ್ತಾ ಇದೆ.
Okay,
ಯಾಕಂದ್ರೆ ಯಾವಾಗ ಜಯಂತ ಟಿ ಮನೆಗೆ ಎಸ್ ಐ ಟಿ ಅಧಿಕಾರಿಗಳು ಮಹಜರು ಮಾಡಬೇಕು ಅಂತ ಹೋಗ್ತಾರೋ ಆ ಸಂದರ್ಭದಲ್ಲಿ ಜಯಂತ್ ಟಿ ಅವರು ಕೋರ್ಟ್ ಮುಂಭಾಗ, ಅಂದ್ರೆ ಸುಪ್ರೀಂ ಕೋರ್ಟ್ ಮುಂಭಾಗದಲ್ಲಿ ಇದ್ದಂತ ಒಂದು ಫೋಟೋವನ್ನ ಹಾಕಿ ತಲ್ಲಣ ಸೃಷ್ಟಿ ಮಾಡೋದಕ್ಕೆ ಯತ್ನ ಪಟ್ಟಿದ್ರು. ಅದರ ಭಾಗವಾಗಿ ಈಗ ಕೋರ್ಟೇ ಈ ಒಂದು ಪ್ರಕರಣವನ್ನ, ಈ ಒಂದು ಅರ್ಜಿಯನ್ನ ವಜಾಗೊಳಿಸಿರುವ ಮಾಹಿತಿ ಹೊರಬರ್ತಾ ಇದೆ ರಮಾಕಾಂತ್.
thank you Aditya.